ಲಾಕ್ ಮಾಡಿದ್ರೆ ಹೀಗೆ ಇರುತ್ತೆ, ಸರಿನಾ? ಚೇರ್ ಏನು ಮುಂದೆ ಬರಲ್ಲ. ಸ್ವಲ್ಪ manager level, high end level ಕುತ್ಕೊಳ್ಳೋಂಥ chair ಇದು. ಸರ್, ನಮಗೆ ಕಸ್ಟಮರ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದೀವಿ, ಅವ್ರನ್ನ ನಮ್ಮ ನಂಬಕ್ಕೋಸ್ಕರ. ಅದಕ್ಕೆ ನಾವು ಏನು ಲೋಕಲ್ ಐಟಮ್ ಕೊಡ್ತಾ ಇದ್ದೀವಿ ಅನ್ನೋದು ಯಾರಿಗೂ ಕೂಡ ಬರೋದಿಲ್ಲ. ಇದೆಲ್ಲ ನಾವು ಆಲ್ಮೋಸ್ಟ್ ಈ ಫ್ಯಾಕ್ಟ್ರಿ ಓಪನ್ ಆದಾಗ ನಾವು ಮಾಡಿದ್ದು ಈ ಚೇರು. ಇಲ್ಲಿ ನೋಡಿ ಸರ್, ಅದೇ ಮೋಲ್ಡೆಡ್ ಕುಷನೇ ಇರುತ್ತೆ ನಿಮಗೆ. ಇದು ಥರ್ಮಾಕೋಲು ಅಥವಾ ಇನ್ನೊಂದು ಅಲ್ಲ, ಇದು ಇಂಪೋರ್ಟೆಡ್ ಬರುತ್ತೆ ಇದು. ಇದರಲ್ಲಿ ನಿಮಗೆ ತ್ರೀ ಡಿ ಹ್ಯಾಂಡ್ಲ್ ಅಂತ ಒಂದು ಬರುತ್ತೆ. ಧೈರ್ಯವಾಗಿ ಎರಡೂ ಕಾಲನ್ನ ನೀವು ಮೇಲೆ ಎತ್ತಿದ್ರು ಕೂಡ ಏನೂ ಆಗೋದು ಚಾನ್ಸಸ್ ಇಲ್ಲ. ಇದು ನೋಡಿ, ನಿಮಗೆ ರೈಟು ಲೆಫ್ಟು ಯಾವ ಥರ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಮೇಲೆ ಕೆಳಗೆ ನಿಮಗೆ ಬ್ಯಾಕ್ ಪೇನ್ ಇರೋರಿಗೆ ಅವ್ರಿವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಒಂದು ಚಿಕ್ಕ ಆಫೀಸ್ ಓಪನ್ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಬಜೆಟ್ ಕಡಿಮೆ ಇದೆ, ಆ ಥರ ಏನಾದರೂ ಇತ್ತು ಅಂದರೆ ನಿಮಗೆ ಫಿಕ್ಸ್ಡ್ ಹ್ಯಾಂಡಲ್ ಬರುತ್ತೆ. ಇವಾಗ ನಾರ್ಮಲ್ ಫೋಮ್ ಒಳಗಡೆ ನೀರು ಹಾಕಿದ್ರೆ ಸೀಟೆಲ್ಲ ತೇವ ಆಗ್ಬಿಡುತ್ತೆ. ಇದು ನೋಡಿ, ಇದು ನೀರು ಹಾಕಿದ್ರು ಕೂಡ ಮೇಲಿರುತ್ತೆ, ಆಚೆ ಬಂದ್ಬಿಡುತ್ತೆ ಹೊರತು ಒಳಗಡೆ ಹೋಗಲ್ಲ. ನೀವು ಫ್ಯಾನಲ್ಲಿ ಬಟ್ಟೆ ಒಣಗಿದ್ರೆ ಸಾಕು ನಿಮಗೆ. ಸೋಪ್ ಹಾಕಿ ಫೋಮ್ ಹಾಕಿ ವರ್ಷಕ್ಕೊಂದು ಟೈಮ್ ಸೋಪ್ ಹಾಕಿ ಉಜ್ಜಿದ್ರು ಕೂಡ ಏನಾಗಲ್ಲ, ಅಂಥ ಒಳ್ಳೆ ಕ್ವಾಲಿಟಿ ಫ್ಯಾಬ್ರಿಕ್ ಇದು. Front back plus height down. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಇಲ್ಲೇ ಕೊಡ್ತೀವಿ ಸರ್. ಇದು ಫುಲ್ಲು ನಾವು ಮ್ಯಾನುಫ್ಯಾಕ್ಚರಿಂಗ್ ನಾವೇ ಓನ್ ಇರೋದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲೇ ನಾವು ನಿಮಗೆ ಕೊಡ್ತಾ ಇದ್ದೀವಿ ಸರ್. ಒಂದು ಮೂವತ್ತು ಚೇರು, ಇಪ್ಪತ್ತು ಚೇರು, ಐವತ್ತು ಚೇರೆಲ್ಲ ಬೇಕಂತ ಹೇಳಿದ್ರೆ ಟೂ ಟು ತ್ರೀ ಅವರ್ಸಲ್ಲಿ ನೀವು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ಕೊಂಡು ಒಂದು ಕಾಫಿನೋ ಟೀನೋ ಕುಡಿಯೋ ಅಷ್ಟೊತ್ತಿಗೆ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಲ್ಲೇ ಕೊಟ್ಬಿಡ್ತೀವಿ ಸರ್. ಅದೇ ಮೇಜರ್ ಕ್ಲೈಂಟ್ಸು ನಾರಾಯಣ ಹೃದಯಾಲಯ ಕೊಟ್ಟಿದ್ದೀವಿ, ಸೆಂಟ್ ಜಾನ್ಸ್ ಹಾಸ್ಪಿಟ್ಲು ಕೊಟ್ಟಿದ್ದೀವಿ, ಸೆಂಚುರಿ ಕೊಟ್ಟಿದ್ದೀವಿ, ಬೇಕಾದಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳಿದೆ. ಅಲ್ಲಿ ಹೋಗ್ಬಿಟ್ಟು ಈ ಚೇರ್ ಎಷ್ಟಾಗುತ್ತೆ, ಆ ಚೇರ್ ಎಷ್ಟಾಗುತ್ತೆ, ನಾವು ಕೊಡೋವಂಥ ಸ್ಪೆಸಿಫಿಕೇಷನ್ ಏನೇನಿರುತ್ತೆ ಅದನ್ನು ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನಮ್ಮ ಹತ್ರ ಬಂದು ನೀವು ತೊಗೋಬೋದು ಸರ್. ಈ ಚೇರ್ ಬಂದ್ಬಿಟ್ಟು ಸ್ಪೆಕ್ಟ್ರಾ ಅಂತ. ಈ ಚೇರ್ ಬಂದ್ಬಿಟ್ಟು ಸ್ವಲ್ಪ manager level, high end level ಕುತ್ಕೊಳ್ಳೋವಂಥ chair ಇದು. ಇದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಹ್ಯಾಂಡಲ್ ಬರುತ್ತೆ, ಮತ್ತು ನಿಮಗೆ ಅಡ್ರೆಸ್ ಕೂಡ ಬರುತ್ತೆ, ಇದು ಕೂಡ ನಿಮಗೆ ಅಡ್ಜಸ್ಟಬಲ್ ಬರುತ್ತೆ. ಮತ್ತು ಹಿಂದ್ಗಡೆ ಬ್ಯಾಕ್ ಸಪೋರ್ಟ್, ಲಂಬರ್ ಸಪೋರ್ಟ್ ಅಂತ ಕರಿತೀವಿ. ಇದು ಬಂದ್ಬಿಟ್ಟು ಮೇಲೆ ಕೆಳಗೆ ನಿಮಗೆ ಬ್ಯಾಕ್ ಪೇನ್ ಇರೋರಿಗೆ ಅವ್ರಿವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಮಲ್ಟಿ ಲಾಕ್ ಅಂತ ಒಂದು ಬರುತ್ತೆ ಸರ್. ಇದರಲ್ಲಿ ಈಗ ಯೂಶಲಿ ಚೇರ್ಸ್ ಬಂದ್ಬಿಟ್ಟು ಒಂದ್ಸತಿ ಹಿಂದೆ ಹೋಯ್ತು ಮತ್ತೆ ಲಾಕ್ ಮಾಡಿದ್ರೆ ಹಿಂದೆ ಹೋಗಲ್ಲ, ಹಿಂಗೆ ಇರುತ್ತೆ. ಬಟ್ ಇದರಲ್ಲಿ ಹೆಂಗೆ ಅಂದರೆ ಎಲ್ಲ ಡಿಗ್ರಿ ಸೆವೆಂಟಿ ಡಿಗ್ರಿ ಏಯ್ಟಿ ಡಿಗ್ರಿಲಿ ಬಂದ್ಬಿಟ್ಟು ನೀವು ಲಾಕ್ ಮಾಡ್ಕೋಬೋದು. ಇವಾಗ ಇಲ್ಲಿದೆ ಅಂತ ಹೇಳಿದ್ರೆ ರೆಸ್ಟ್ ಮಾಡ್ಬೋದು, ಇದರಲ್ಲೇ ಲಾಕ್ ಮಾಡಿದ್ರೆ ಹೀಗೆ ಇರುತ್ತೆ, ಸರಿನಾ? ಚೇರ್ ಏನು ಮುಂದೆ ಬರಲ್ಲ. ತಿರ್ಗಾ ಬೇಡ ಇನ್ನೂ ಸ್ವಲ್ಪ ಮುಂದೆ ಬರಬೇಕು ಅಂತ ಹೇಳಿದ್ರೆ ನೋಡಿ ಇಷ್ಟೆಲ್ಲ ಇಟ್ಕೊಂಡು ಇಲ್ಲೇ ಲಾಕ್ ಮಾಡ್ಕೊಂಡ್ರೆ ಇಲ್ಲೇ ಇರುತ್ತೆ. ಪ್ಲಸ್ ನಿಮಗೆ almost six point five six point four seat height ಇರೋರು ಕೂಡ ಕೂಡ ಇದನ್ನ ಈ ಹೈಟ್ವರೆಗೂ ಚೇರ್ ಬರುತ್ತೆ. ಇದು ನಿಮಗೆ ಟೂ ಇಯರ್ಸ್ ವಾರಂಟಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಸರ್, ಕಂಫರ್ಟಬಲ್ ಐಟಮ್ ಇದು. ಈ ಚೇರ್ ಬರುತ್ತೆ ನಿಮಗೆ. ಇದು ಬಂದ್ಬಿಟ್ಟು ನಿಮಗೆ ಒಂದು ಚಿಕ್ಕ ಆಫೀಸ್ ಓಪನ್ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಬಜೆಟ್ ಕಡಿಮೆ ಇದೆ, ಆ ಥರ ಏನಾದರೂ ಇತ್ತು ಅಂದರೆ ನಿಮಗೆ ಫಿಕ್ಸ್ಡ್ ಹ್ಯಾಂಡಲ್ ಬರುತ್ತೆ, ನೆಟ್ಟೆಡ್ ಮೆಶ್ ಬರುತ್ತೆ. ಈ ಮೆಶಿಂದ ಏನು ಯೂಸ್ ಆಗುತ್ತೆ ಅಂದರೆ ನಿಮಗೆ ಬ್ಯಾಕಲ್ಲಿ ಸ್ವೆಟ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ಯಾಬ್ರಿಕ್ಸ್ ಕೂಡ ಯಾವ ಕಲರ್ ಬೇಕಾದ್ರೆ ಎಲ್ಲ ಚೇಂಜ್ ಮಾಡ್ಕೋಬೋದು.
ಆಮೇಲೆ ನಿಮಗೆ ಇದು ಕೂಡ ಒಳ್ಳೆ ಹೈಟ್ ಬರುತ್ತೆ. ಇದರಲ್ಲಿ ಮತ್ತೆ ಸಿಂಗಲ್ ಲಾಕ್ ಬರುತ್ತೆ. ಇದರಲ್ಲಿ ಹೋಗುತ್ತೆ, ಮುಂದೆ ಬರುತ್ತೆ. ಲಾಕ್ ಮಾಡಿದ್ರೆ ಮತ್ತೆ ಹಿಂದೆ ಹೋಗಲ್ಲ, ಇಷ್ಟೇ. ಲೈಕ್ ಒಂದು ಚಿಕ್ಕ ಚಿಕ್ಕ ಕಾಲ್ ಸೆಂಟರ್ಸು ಈ ಥರದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಸರ್ ಇದು. ಇದು ನಿಮಗೆ ಬ್ಯಾಕ್ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ ಸರ್ ಇದಕ್ಕೆ. ಸೇಮ್ ಅದೇ ಇವಾಗ ಕೊಟ್ಟನಲ್ಲ ಒಂದು ಚಿಕ್ಕ ಚೇರ್ ಇದೇ ಥರದ್ದು, ಸೇಮ್ ಇದೇ ಥರದ್ದೇನೆ. ಬ್ಯಾಕಲ್ಲಿ ಕೆಲವೊಂದು ಕಸ್ಟಮರ್ಸ್ಗೆ ಈ ಥರ ಬ್ಯಾಕ್ ಬೇಕು ಅಂತಾರೆ, ಕೆಲವೊಬ್ರಿಗೆ ಆ ಥರ ಬ್ಯಾಕ್ ಬೇಕು ಅಂತಾರೆ. ಇಲ್ಲಿ ಬಂದು ಸೆಲೆಕ್ಟ್ ಮಾಡಿಕೊಂಡು ಯಾವ ಥರ ಬೇಕಾದರೂ ನೀವು ಇಟ್ಕೋಬೋದು. ಮತ್ತು ಇದಕ್ಕೂ ನಿಮಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ನಮ್ಮಲ್ಲಿ ನೋಡಿ ಸರ್, ನಿಮಗೆ ಕಡಿಮೆ ರೇಂಜಿಗೆ ಹೋದರೂ ಸರಿ, ಹೈ ರೇಂಜಿಗೆ ಹೋದರೂ ಸರಿ, ನಿಮಗೆ ಟೂ ಇಯರ್ಸ್ ವಾರಂಟಿ ಇದ್ದೇ ಇರುತ್ತೆ ನಿಮಗೆ ಎಲ್ಲದಕ್ಕೂ. ಇಂಪೋರ್ಟೆಡ್ ಬರುತ್ತೆ ಇದು. ಇದರಲ್ಲಿ ನಿಮಗೆ ತ್ರೀ ಡಿ ಹ್ಯಾಂಡ್ಲ್ ಅಂತ ಒಂದು ಬರುತ್ತೆ. ಇದು ನೋಡಿ ನಿಮಗೆ ರೈಟು ಲೆಫ್ಟು ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. Right left plus front back. ಇದು ನೋಡಿ sir, front back plus height down ಈ ಥರ ಬರುತ್ತೆ. ಇದು ಅಷ್ಟೇ ನಿಮಗೆ ಬಂದ್ಬಿಟ್ಟು ಲಂಬರ್ ಸಪೋರ್ಟು ಇದು ಒಳಗಡೆ ಇನ್ಬಿಲ್ಟಲ್ಲೇ ಕೊಟ್ಬಿಡ್ತಾರೆ. ಇದು ಹಿಂದೆ ಕೂತ್ಕೊಂಡ್ರೆ ನಿಮಗೆ ಇದರಲ್ಲೂ ಮಲ್ಟಿ ಲಾಕ್ ಸಿಸ್ಟಮೇ ಬರುತ್ತೆ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಸ್ಪೆಷಲೈಸ್ಡ್ ಆಗಿ ಬರುತ್ತೆ ಇದು. ಇದು ನೋಡಿ ಸರ್, ಹಿಂಗೆ ಹೋಗುತ್ತೆ, ವಾಪಸ್ಸು ಮುಂದೆ ಇಟ್ಕೋಬೋದು. ಪ್ಲಸ್ ನಿಮಗೆ ಇಲ್ಲೇ ಇಟ್ಕೋತೀರಾ ಅಂದರೆ ಲಾಕ್ ಮಾಡ್ಕೋಬೋದು. ಲಾಕ್ ಮಾಡಾದ್ಮೇಲೆ ಇಲ್ಲೇ ಇರುತ್ತೆ. ಮತ್ತೆ ಇದನ್ನು ನೀವು ತೆಗೆದುಬಿಟ್ಟು ಇದು ಹಂಗೆ ಆವಾಗಲೂ ಇನ್ನು ಮುಂದೆ ಬರೋಲ್ಲ ಇದು. ಪ್ಲಸ್ ಒಂದು ಪುಷ್ ಕೊಟ್ಬಿಟ್ಟು ಮತ್ತೆ ಬಿಟ್ಟರೆ ಇಷ್ಟೇ ಬರುತ್ತೆ. ಇನ್ನೊಂದು ಈ ಚೇರ್ ಅಂತ ಅಲ್ಲ, ಎಲ್ಲ ಚೇರಲ್ಲೂ ಕೂಡ ನೀವು ಬ್ಯಾಕ್ ಹೋಯ್ತೀನಿ ಅಂತ ಹೇಳಿದ್ರೆ ಧೈರ್ಯವಾಗಿ ಧೈರ್ಯವಾಗಿ ಎರಡೂ ಕಾಲನ್ನ ನೀವು ಮೇಲೆ ಎತ್ತಿದ್ರು ಕೂಡ ಏನೂ ಆಗೋದು ಚಾನ್ಸಸ್ ಇಲ್ಲ. ಲೈಟ್ ಸೆಟ್ಟಿಂಗ್ಸು, ಬೇರೆ ಎಂಪ್ಲಾಯೀಸು, ಎಕ್ಸಿಕ್ಯೂಟಿವ್ಸು ಈ ಥರ ಎಲ್ಲ ಇಟ್ಕೊಂಡು ನಾವು ಜಾಸ್ತಿ ಖರ್ಚನ್ನ ಬಂದು ಕಸ್ಟಮರ್ ಮೇಲೆ ಹಾಕೋಕೆ ಹೋಗ್ತಾ ಇಲ್ಲ. ಕಸ್ಟಮರ್ಗೆ ಬೇಕಂದರೆ ಇಲ್ಲೇ ಬರ್ತೀರಾ, ಬಂದಿದ್ದ ತಕ್ಷಣ ಇಲ್ಲೇ ಕುತ್ಕೋತೀರಾ. ನೀವು ಬೇಕಾದ್ರೆ ನೋಡ್ಬೋದು, ಇಲ್ಲೇ ಫ್ಯಾಕ್ಟ್ರಿ ಸೆಟಪ್ ಎಲ್ಲ ನೋಡ್ಬೋದು. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಇಲ್ಲೇ ಕೊಡ್ತೀವಿ. ಬೇರೆ ಕಡೆ ಏನು ಮಾಡ್ತಾರೆ, ಇದನ್ನೇ ಡಬಲ್ ರೇಟ್ ಮಾಡ್ತಾರೆ. ಲೈಕ್ ಒಂದು ಮೂರು ಸಾವಿರ ರೂಪಾಯಿಗೆ ಚೇರ್ ರೆಡಿ ಆಗುತ್ತೆ ಅಂದರೆ ಹನ್ನೆರಡು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ. ನಾವು ಆ ಥರ ಮಾಡೋದಿಲ್ಲ. ನೀವು ಕಡಿಮೆ ಚಿಕ್ಕ ಕಂಪ್ನಿ ಓಪನ್ ಮಾಡಬೇಕಂದ್ರೂ ಸರಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿ ಓಪನ್ ಮಾಡಬೇಕಂದ್ರೂ ಸರಿ, ಒಂದು ಮಿನಿಮಮ್ ರೇಟಲ್ಲಿ ನಾವು ಒಳ್ಳೆ ಪ್ರೈಸಲ್ಲಿ ವಿತ್ ಟೂ ಇಯರ್ಸ್ ವಾರಂಟಿ. ಎಂತೆಂಥ ದೊಡ್ಡ ದೊಡ್ಡ ಕಂಪನಿನೂ ಇದೆ ಸರ್, ಒಂದು ಆರು ತಿಂಗಳು ಕೊಡ್ತಾರೆ, ಇಲ್ಲ ಒನ್ ಇಯರ್ ಕೊಡ್ತಾರೆ. ನಮ್ದು ಹಂಗೆ ಬರೋಲ್ಲ, ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. ಟೂ ಇಯರ್ಸ್ ಒಳಗಡೆ ಏನೇ ತೊಂದರೆ ಆದ್ರೂ, ಫಾರ್ ಅನ್ ಎಕ್ಸಾಂಪಲು ಈಗ ಈ ಹ್ಯಾಂಡಲ್ ಹೋಯ್ತು, ಈ ಹ್ಯಾಂಡಲ್ ಹೋಯ್ತು ಅಂತ ಹೇಳಿದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನೇ ಆಲ್ಟ್ರೇಷನ್ ಮಾಡಿ ಸ್ಕ್ರೂ ಮಾಡಿ ಗಮ್ ಹಾಕಿ ಫಿಟ್ಟಿಂಗ್ ಮಾಡಿ ಕೊಟ್ಬಿಡ್ತಾರೆ. ಎರಡು ವರ್ಷ ಒಳಗಡೆ ಸರ್ವಿಸ್ ಅಂತ ಹೇಳಿದ್ರೆ ವಾರಂಟಿ ಅಂದರೆ ಅದೇ ಕೊಡೋದು. ಬಟ್ ನಮ್ದು ಹಂಗೆ ಬರಲ್ಲ, ಈ ಫುಲ್ ಸೆಟ್ ಏನಿದೆ ಚೇಂಜ್ ಮಾಡಿಬಿಡ್ತೀವಿ, ಹೊಸ್ದಾಗಿ ಕೊಡ್ತೀವಿ. ಟೂ ಇಯರ್ಸ್ ಆದಮೇಲೆ ಏನಾದರೂ ನಾವು ಕೊಡೋದು two years, at least five years ಆದರೂ ಅದು ವಾರಂಟಿ ಬಂದೇ ಬರುತ್ತೆ. ಫೈವ್ ಇಯರ್ಸ್ ಆದಮೇಲೆ ಸಿಕ್ಸ್ ಇಯರ್ಸ್ ಆದಮೇಲೆ ರಿಪೇರಿ ಬಂತು ಅಂದರೆ ನಮ್ಮನ್ನ ಕರಿತೀರಾ, ನಾವು ಸರ್ವಿಸ್ ಮಾಡಿಕೊಡ್ತೀವಿ ನಮ್ಮ ಚೇರ್ಗೆ. ಸರ್ವಿಸ್ ಮಾಡಿ ಕೊಟ್ಟಾದಮೇಲೆ ನೀವು ಅದನ್ನು ಮತ್ತೆ ನಾವು ಸರ್ವಿಸ್ ಯಾವತ್ತು ಟಚ್ ಮಾಡ್ತೀವೋ ಆವತ್ತಿಂದ ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ ತಿರ್ಗಾ. ಸರ್ ನಮ್ಮದು ಕರೆಕ್ಟಾಗಿ ನೋಡಿದ್ರೆ Mysuru road, R V college ಮೆಟ್ರೋಲ್ ಬಂದರೆ ನೀವು ಸೀದಾ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಇಳಿಬೇಕಾಗತ್ತೆ. ಯೂ ಟರ್ನ್ ಮಾಡ್ಕೊಂಬಂದರೆ ಸೀದಾ ಅಲ್ಲಿ ಸೀದಾ ಎಷ್ಟು ಎದುರುಗಡೆ ಬಂದ್ಬಿಟ್ಟು ನಿಮಗೆ ಮೆಟ್ರೋ ಹೋಲ್ಸೇಲ್ ಅಂತ ಒಂದಿದೆ, ಪೂರ್ಣಿಮಾ ಪ್ಯಾಲೇಸ್ ಅಂತ ಒಂದಿದೆ, ಮತ್ತು ಇಲ್ಲಿ ಪಕ್ಕದಲ್ಲಿ ವೈಟ್ ಪ್ಯಾಲೇಸ್ ಅಂತ ಒಂದಿದೆ, ಮತ್ತು ರಾಯಲ್ ಓಕ್ ಅಂತ ಇನ್ನೊಂದು ಫರ್ನಿಚರ್ ಸ್ಟೋರ್ ಕೂಡ ಇದೆ. ಕರೆಕ್ಟಾಗಿ ಅದ್ರ ಡೆಡ್ ಆಪೋಸಿಟಲ್ಲೇ ನಮ್ಮ ಫ್ಯಾಕ್ಟ್ರಿ ಇರೋದು. ಇಲ್ಲಿ ಬಂದ್ಬಿಟ್ಟು ಫ್ಯಾಕ್ಟ್ರಿ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಮಾಡಿದ್ದೀವಿ. ಮುನ್ನೂರು ಚೇರ್ವರೆಗೂ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೊಡ್ತೀವಿ ನಾವು. ಒಂದು ಮೂವತ್ತು ಚೇರು, ಇಪ್ಪತ್ತು ಚೇರು, ಐವತ್ತು ಚೇರೆಲ್ಲ ಬೇಕಂತ ಹೇಳಿದ್ರೆ ಟೂ ಟು ತ್ರೀ ಅವರ್ಸಲ್ಲಿ ನೀವು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ಕೊಂಡು ಒಂದು ಕಾಫಿನೋ ಟೀನೋ ಕುಡಿಯೋ ಅಷ್ಟೊತ್ತಿಗೆ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಲ್ಲೇ ಕೊಟ್ಬಿಡ್ತೀವಿ ಸರ್. ಈಗ ಜಸ್ಟ್ ಒಂದು ತ್ರೀ ಚೇರ್ಸು ಫೋರ್ ಚೇರ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದು ನೋಡಿ, ಇದು ಬಂದು ಒಂದು ಮ್ಯಾನೇಜರ್ ಚೇರು, ಮತ್ತು ಇದು executive chairs, office computer executives, ಇದು ಸ್ವಲ್ಪ ಹೈಯರ್ ಎಂಡ್ ಚೇರ್ಸು, ಇನ್ನು ಈ ಥರ ತುಂಬ ಚೇರ್ಸ್ ಇದೆ, ಸರಿನಾ? ಅದನ್ನು ಬಿಟ್ಟು ಈ ಚೇರ್ಸ್ ಮುಂದ್ಗಡೆ ಕುತ್ಕೊಳ್ಳೋದಕ್ಕೆ ಲೈಕ್ ನೋಡಿ, ಇದು ಬ್ಯಾಂಕ್ಸಲ್ಲಿ ಈ ಥರ ಎಲ್ಲ ಬಂದ್ಬಿಟ್ಟು ತುಂಬ ರೆಗ್ಯುಲರ್ ಆಗಿ ತುಂಬ ಕಂಫರ್ಟಬಲ್ ಆಗಿ ಕಸ್ಟಮರ್ ಬಂದಾಗ ಎಲ್ಲಿಂದನೋ ಬಂದಿರ್ತಾರೆ, ಸ್ವಲ್ಪ ಹೊತ್ತು ಕುತ್ಕೊಂಡು ನೆಮ್ಮದಿಯಾಗಿ ರೆಸ್ಟ್ ಮಾಡೋ ಅಂಥ ಚೇರ್ಸ್ ಇವೆಲ್ಲ ವಿಸಿಟರ್ ಚೇರ್ಸ್ ಅಂತ ಕರಿತೀವಿ. ಇದು ನಿಮ್ಗೆ ಸಿಗುತ್ತೆ. ಇದು ವಿತ್ ನಿಮಗೆ ಟೂ ಇಯರ್ಸ್ ವಾರಂಟಿ ಸಿಗುತ್ತೆ. ಅದ್ರಲ್ಲಿ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿ ಅದರಲ್ಲೂ ನಿಮಗೆ ತುಂಬ ದಿವಸ ಕ್ವಾಲಿಟಿ ಬರಬೇಕು, ಚೆನ್ನಾಗಿರಬೇಕು ಅಂತ ಹೇಳಿದ್ರು ಈ ಥರ ವಿಸಿಟರ್ ಚೇರ್ಸು, ಈ ಥರ ತುಂಬ ವೆರೈಟೀಸ್ ಇದೆ. ಈಗ ನ್ಯೂ ಇಯರ್ ಇರೋದ್ರಿಂದ ಫಸ್ಟು ನಿಮ್ಮನ್ನ ಕರೆಸಿ ಒಂದು ವೀಡಿಯೋ ಮಾಡಿದ್ರೆ ಜನಗಳಿಗೆ ತಲುಪಿಸ್ತೀವಿ ಅನ್ನೋದು ಒಂದು ಮೇಜರ್ ಪಾಯಿಂಟಿಂದ ನಾವು ಇಷ್ಟು ಇರೋದ್ರಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ ಸರ್. ಸರ್, ಈಗ ಅಮೌಂಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನೀವು ಐದು ಚೇರ್ ತೊಗೋತೀರೋ ಹತ್ತು ಚೇರ್ ತೊಗೋತೀರೋ ಅದಲ್ಲ, ನೀವು ಸ್ವಲ್ಪ ಚೇರ್ಸ್ ತೊಗೊಂಡ್ರು ನಿಮ್ಮ ಕಷ್ಟಪಟ್ಟಿರೋ ದುಡ್ಡಿಂದ ನೀವು ನಮ್ಮ ಹತ್ರ ಬಂದು ತೊಗೋತೀರಾ. ತೊಗೊಳ್ಳೋ ಚೇರ್ಗೆ ವಿತ್ ಎರಡು ವರ್ಷ ವಾರಂಟಿ ಅಂತ ಕೊಡ್ತೀವಿ. ಅದ್ರ ಜೊತೆಗೆ ನೀವು ಯಾವ ಥರ ಯೂಸ್ ಮಾಡ್ತೀರೋ ಆ ಥರ ಯೂಸ್ ಮಾಡ್ಕೊಳ್ಳಿ. ಎರಡು ವರ್ಷದ ಒಳಗಡೆ ಏನಾದರೂ ತೊಂದರೆ ಆಯಿತು ಅಂದರೆ ನಮ್ಮನ್ನ ಕರೀರಿ, ನಾವು ರಿಪೇರ್ ಮಾಡಿಕೊಡ್ತೀವಿ. ಎರಡನೇದು, ಇದೇ ಚೇರು ನಿಮ್ಗೆ ಗೊತ್ತಿರೋದೇ ಇರೋಂಥದ್ದು ಏನಿಲ್ಲ, ವೀಕ್ಷಕರು ಎಲ್ಲ ಕಡೆ ನೋಡ್ಬಿಟ್ಟೆ ನಮ್ಮ ಹತ್ರ ಬರೋದು. ಬೇಕಾದಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳಿದೆ, ಅಲ್ಲಿ ಹೋಗ್ಬಿಟ್ಟು ಈ ಚೇರ್ ಎಷ್ಟಾಗುತ್ತೆ, ಆ ಚೇರ್ ಎಷ್ಟಾಗುತ್ತೆ, ನಾವು ಕೊಡೋವಂಥ ಸ್ಪೆಸಿಫಿಕೇಷನ್ ಏನೇನಿರುತ್ತೆ ಅದನ್ನು ನೋಡಿಕೊಂಡು ಕಂಪೇರ್ ಮಾಡಿಕೊಂಡು ನಮ್ಮ ಹತ್ರ ಬಂದು ನೀವು ತೊಗೋಬೋದು. ಬೇರೆ ಬೇರೆ ರೀಟೇಲ್ ಅವ್ರಿಗೆ ಕೊಡ್ತಾ ಇದ್ದೀವಿ, ಬೇರೆ ಬೇರೆ ಸ್ಟೋರ್ಸ್ ಅವ್ರಿಗೆ ನಾವೇ ಸಪ್ಲೈ ಮಾಡ್ತಾ ಇರೋದು. ಇವಾಗ ನಾವಿಲ್ಲಿ ಪ್ರೈಸಸ್ ರಿವೀಲ್ ಮಾಡಿಬಿಟ್ರೆ ಪಾಪ ಅವ್ರಿಗೂ ತೊಂದರೆ ಆಗ್ಬಿಡುತ್ತೆ. ಸೊ ನಾನೇನು ಹೇಳ್ತೀನಿ, ನಮ್ಮ ನಂಬರ್ಗೆ ನೀವು ವಾಟ್ಸಪ್ಪು ಅಥವಾ ಕಾಲೋ ಮಾಡಿದ್ರೆ ಕಳ್ಸಿದ ತಕ್ಷಣ ನಾವು ಇಮಿಡಿಯೇಟಾಗಿ ನಿಮಗೆ ರೇಟ್ಸ್ ಕೊಡ್ತೀವಿ, ಕ್ವಾಂಟಿಟಿ ಎಷ್ಟಿದೆ ಅಂತ ಕೇಳ್ತೀವಿ, ಕಳ್ಸಿಕೊಡ್ತೀವಿ.